ಇನ್ನು ಬಿಗ್ ಬಾಸ್ ಮನೆಯಿಂದ ಇವತ್ತು ಐಶ್ವರ್ಯ ಅವರು ಕಣ್ಣೀರು ಹಾಕುತ್ತಾರೆ, ಈಗ ಹೊರ ಬಂದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ಇಲ್ಲಿ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಏನಾದ್ರು ಕೂಡ ಶೋಭಾ ಶೆಟ್ಟಿ ಅವ್ರನ್ನ ಸೇವ್ ಅಂತ ಹೇಳ್ತಿದ್ದಂಗೆ ಕೂಡ ಶೋಭಾ ಶೆಟ್ಟಿ ಜೋರಾಗಿ ಕಣ್ಣೀರು ಕೂಡ ಹಾಕಿದ್ದಾರೆ. ದೊಡ್ಡ ಐ ಡ್ರಾಮನ್ನು ಸಹ ಮಾಡ್ತಾರೆ. ನನಗೆ ವೈಯಕ್ತಿಕ ಕಾರಣಗಳಿಂದ ಇರಲು ಸಾಧ್ಯವಾಗುತ್ತಿಲ್ಲ, ನಾನು ದಯವಿಟ್ಟು ನನ್ನ ಕಳಿಸ್ಕೊಡಿ ಅಂತೇಳಿ ಬಿಗ್ ಬಾಸ್ ವೇದಿಕೆಯಲ್ಲಿ ಅಲ್ಲೇ ಕಾಲಿಗೆ ಕೂಡ ಬಿದ್ದು ಬಿಡ್ತಾರೆ ಸುದೀಪ್ ಅವರಿಗೆ. ಈ ಕೂಡಲೇ ನಿಮ್ಮ ಡೋರ್ ಓಪನ್ ಆಗಿದೆ, ಇರೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಈ ಥರ ಕಂಟೆಸ್ಟೆಂಟ್ಗಳನ್ನು ನಾವು ಯಾವತ್ತೂ ನೋಡಿಲ್ಲ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ಗೂ ಕೂಡ ಹೇಳ್ತಾರೆ, ಯಾಕೆ ಬಿಗ್ ಬಾಸ್ ಇಂಥವ್ರನ್ನೆಲ್ಲ ತಗೊಂಬಂದು ನೀವು ಒಳಗಡೆ ಬಿಟ್ಬಿಡ್ತೀರಾ? ಎಷ್ಟೋ ಜನ ಬಿಗ್ ಬಾಸ್ ಒಳಗೆ ಬರೋದಕ್ಕೆ ಕಾಯ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ಇಂಥವ್ರನ್ನೆಲ್ಲ ಕರ್ಕೊಂಬಂದು ಬಿಗ್ ಬಾಸ್ ಮರ್ಯಾದೆಯಾಗಿ ತೆಗಿತಿದ್ದೀರಾ ನೀವು ಅಂತ ಹೇಳಿ ಹಿಂದೆ ಮುಂದೆ ಪೂರ್ತಿ ನೀಟಾಗಿ ವಿಚಾರಣೆ ಮಾಡಿ ಕರೆಕ್ಟಾಗಿ ಅಗ್ರಿಮೆಂಟ್ಗಳ ಸೈನ್ ಹಾಕ್ಸ್ಬಿಟ್ಟು ಕಳಿಸ್ಬೇಕು. ಈ ಥರ ತಗೊಂಬಂದು ಬಿಟ್ಬಿಟ್ಟು ಮುಂದೆ ಈ ವಾರಗಳ ಮುಂದಿನ ವಾರ ನಾನು ಹೋಗೇ ಬಿಡ್ತೀನಿ ಅಂತಂದರೆ ಅವ್ರು ಇಷ್ಟ ಬಂದಂಗೆ ಬರೋದಕ್ಕೆ ಇಷ್ಟ ಬಂದಂಗೆ ಹೋಗೋದಕ್ಕೆ ಇದೇನು ಬಿಗ್ ಬಾಸ್ ಮನೆಯಲ್ಲ ಇಲ್ಲ ಅವ್ರ ಅತ್ತೆ ಮನೆಯಲ್ಲ ನಂಗೆ ಅರ್ಥ ಆಗ್ತಿಲ್ಲ ಅಂತೇಳಿ ಸುದೀಪ್ ಅವರು ಗರಂ ಆಗ್ತಾರೆ. ಇನ್ನು ಶೋಭಾ ಶೆಟ್ಟಿ ತಾನಾಗಿ ಈಗ ಎಲಿಮಿನೇಟ್ ಆಗಿ ಡೋರ್ ಕೂಡ ಓಪನ್ ಮಾಡಿಸ್ಕೊಂಡು ಹೊರ ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಲಿಗೆ ನಾಮಿನೇಷನ್ ಆಗಿರೋಂಥ ಸೇವಾದ್ರ ಅಂತ ನೋಡ್ತಾ ಬಂದರೆ ಅದು ಕೂಡ ಆಗಿಲ್ಲ. ಈ ಬಾರಿ ಐಶ್ವರ್ಯ ಅವರು ಔಟ್ ಕೂಡ ಆಗಿದ್ದಾರೆ. ಈಗ ಐಶ್ವರ್ಯ ಅವ್ರನ್ನ ಮನೆಯಿಂದ ಈಗ ಹೊರ ತಂದಿದ್ದಾರೆ ಸುದೀಪ್ ಅವರು. ಸದ್ಯ ಐಶ್ವರ್ಯ ಅವರಿಗೆ ಗೌರವಯುತವಾಗಿ ಮನೆಯಿಂದ ಹೊರಗೆ ಕರೆದುಕೊಂಡು ಬಂದಿದ್ದಾರೆ. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ.